Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಒಂದು ಆನಿಯನ್ ದೋಸೆ ಮಾಡೋದನ್ನು ಅದು ನನ್ನ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಸಣ್ಣಗೆ ಹೆಚ್ಕೊಂಡಿರೋ, ಸಣ್ಣಗೆ ಅಂದರೆ ಉದ್ದುದ್ದ ಹೆಚ್ಚಿರೋ ಆನಿಯನ್ನು, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸ್ವಲ್ಪ, ಉಪ್ಪು, ಅರಿಶಿನ, ಒಂಚೂರು ಖಾರದ ಪುಡಿ ಮತ್ತು ದೋಸೆ ಹಿಟ್ಟು. ತುಂಬ ಜನಕ್ಕೆ ಏನಿರುತ್ತೆ ಗೊತ್ತಾ, ಆನಿಯನ್ ದೋಸೆ ಅಂದರೆ ಹೆಂಗೆ ಮಾಡೋದು? ಆನಿಯನ್ ದೋಸೆ ಹೋಟ್ಲಲ್ಲೇನೋ ತಿಂದು ಬಂದುಬಿಡ್ತಾರೆ, ಆದರೆ ಮನೆಯಲ್ಲೂ ನಾವು ಮಾಡಿ ತಿನ್ಬೋದು ಅನ್ನೋವಾಗ ಅದನ್ನು ಹೆಚ್ಚಿಬಿಟ್ಟು ದೋಸೆ ಹಿಟ್ಟಿಗೆ ಹಾಕ್ಬಿಡೋದಾ, ಹೇಗೆ ಮಾಡೋದು ಅನ್ನೋ ಒಂದು ಇದು ಎಲ್ಲರಿಗೂ ಇರುತ್ತೆ. ಅದರಿಂದ ನಾನು ಇವಾಗ ನನ್ನ ಸ್ಟೈಲಲ್ಲಿ ನಿಮಗೆ ಆನಿಯನ್ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹೆಚ್ಕೊಂಡಿದ್ದೀನಲ್ಲ, ಇದನ್ನು ನಿಧಾನವಾಗಿ ಹೀಗೊಂದು ಸ್ವಲ್ಪ ಹೀಗೆ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅದು ತುಂಬ ಬೇಗ ಅದೊಂಚೂರು ನೀರು ಬಿಡುತ್ತಲ್ವ, ಅದರಿಂದ ಚೆನ್ನಾಗಿ ಒಂಥರ ಬಿಡಿಬಿಡಿಯಾಗಿ ಆಗುತ್ತೆ ಇದು. ನೋಡಿ, ಇದಾಯ್ತಲ್ವ. ಹಸಿಮೆಣಸಿನ್ಕಾಯಿ ನಿಮ್ಮಿಷ್ಟ, ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲನೂ ಒಂಥರ ನಿಧಾನವಾಗಿ ಹೀಗೆ ಅದು ಬಿಡಿ ಆಗಬೇಕು ಅಷ್ಟೇ, ಅದರದ್ದು ಉದ್ದೇಶ ಇನ್ನೇನಿಲ್ಲ. ಅರಿಶಿನ ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದೊಂಥರ ಸ್ಪೆಷಲ್ಲಾಗಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ನಿಜವಾಗ್ಲೂ ಆಮೇಲೆ ಒಂದು ಸತಿ ಮಾಡಿದರೆ ಹೋಟ್ಲಲ್ಲಿ ಏನು ಬೇಡ ಆನಿಯನ್ ದೋಸೆ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅಂತ ನೀವು ಖಂಡಿತ ಹೇಳ್ತೀರ. ನೋಡಿ ನೋಡಿ, ಈ ಥರ ಇದೆಲ್ಲ ಕಡೆ ಎಲ್ಲನೂ ಈರುಳ್ಳಿ ಚೆನ್ನಾಗಿ ಸ್ಮ್ಯಾಶ್ ಆಗೋ ಹಾಗೆ ಇದನ್ನು ಹೀಗೆ ಮಾಡ್ಕೊಂಡ್ಬಿಡಿ. ಎಲ್ಲನೂ ಮಿಕ್ಸ್ ಆಗಬೇಕು. ನೋಡಿ, ಈಗ ನಿಮಗೆ ಗೊತ್ತಾಗುತ್ತೆ ಅದೊಂಥರ ನೀರು ಬಿಟ್ಕೊಳ್ತಾ ಇರೋದ್ರಿಂದ ಎಲ್ಲ ಬಿಡಿ ಬಿಡಿಯಾಗಿ ಆಗಿಬಿಡುತ್ತೆ ಈರುಳ್ಳಿ. ಆವಾಗ ಆನಿಯನ್ ದೋಸೆ ಅನ್ನೋದು ನಿಮಗೆ ತಿನ್ನೋವಾಗ ಈರುಳ್ಳಿ ದೋಸೆ ಅಂತ ಹೇಳ್ತಾರಲ್ವ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೆಂಚು ಕಾಯಕ್ಕಿಟ್ಟಿದ್ದೀನಿ ನಾನು. ಇದ್ರ ಮೇಲೆ ಹೀಗೆ ದೋಸೆ ಹೊಯ್ದು ಬಿಡ್ತೀನಿ. ಹೆಂಚು ಏಳೋದಕ್ಕೇನು ತಕರಾರಿಲ್ಲ, ನೀವು ಆರಾಮಾಗಿ ದೊಡ್ಡದಾಗೇ ಹೊಯ್ಕೋಬೋದು ಇದನ್ನು. ನೋಡಿ, ಇದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ವ, ಇದನ್ನು ನಿಧಾನವಾಗಿ ಅದ್ರ ಮೇಲೆಲ್ಲ ಹಾಕಿಬಿಡಿ ಹೀಗೆ. ಎಲ್ಲ ಕಡೆ ಹರಡೋ ಹಾಗೆ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಇದಿರುತ್ತಲ್ಲ ತೆಗೆಯೋದು, ದೋಸೆ ತೆಗೆಯೋದು, ಅದರಲ್ಲಿ ನಿಧಾನವಾಗಿ ಹೀಗೆಲ್ಲ ಅದಕ್ಕೂ ಹೀಗೆ ಪ್ರೆಸ್ ಮಾಡೋದ್ರಿಂದ ಅದು ಹಿಟ್ಟಿನ ಜೊತೆ ಸೇರ್ಕೊಂಡು ಹಂಗೆ ಆಗ್ಬಿಡತ್ತೆ ಅದು.
ಇದಕ್ಕೆ ಇವಾಗ ನಾನು ಇದು ಆದಮೇಲೆ ನೋಡಿ, ಎಣ್ಣೆ ನಿಧಾನವಾಗಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲರೂ ತುಂಬ ಇಷ್ಟಪಡ್ತಾರೆ ಆನಿಯನ್ ದೋಸೆ ಅಂತ ಹೇಳಿಬಿಟ್ಟು. ಹೋಟ್ಲಿಗೆ ಹೋದರೆ ರವೆ ದೋಸೆ, ಆನಿಯನ್ ದೋಸೆ ಈ ಥರ ಕೇಳಿ ತೊಗೊಂಡು ತಿಂತಾರೆ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಬೇಯೋ ಥರ ಬಿಟ್ಬಿಡಿ ನೀವು. ಇದಕ್ಕೆ ನಾನು ಒಂದು ಸ್ವಲ್ಪ ಮುಚ್ಚಿ ಇಡ್ತಾ ಇದ್ದೀನಿ ನೋಡಿ. ಒಂದು 5 ನಿಮಿಷ ಹೀಗೆ ಬಿಟ್ಬಿಡಿ, ಅದು ಬ್ರೌನ್ ಕಲರ್ ಬರುತ್ತೆ. ನೋಡಿ, ಈ ಥರ ನಿಧಾನವಾಗಿ ಹೀಗೆ ತಿರುಗಿಸಿ ಹಾಕಿನೂ ನಾನು ಬೇಯಿಸ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ ದೋಸೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಆಮೇಲೆ ಮೇಲೆ ನೀವು ತುಪ್ಪ ಹಾಕ್ಕೊಂಡು ತಿನ್ಬೋದು ಇದನ್ನು. ಹಿಂಗೆ ಹಿಂಗೆ ಎತ್ತಿದರೆ ನಿಮ್ಗೆ ಗೊತ್ತಾಗುತ್ತೆ ಅದು ಈರುಳ್ಳಿ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಿ ಇದೆ ಅನ್ನೋದು. ನೋಡಿ, ಹೀಗೆ ಬೇಯಿಸ್ಬಿಟ್ಟು ಆ ಕಡೆಯಿಂದನೂ ಈರುಳ್ಳಿ ಚೆನ್ನಾಗಿ ಬೆಂದು ಬಿಡುತ್ತೆ ಅದು. ನೋಡಿ, ಹೀಗೆ ನಿಧಾನವಾಗಿ ಹೀಗೆ ತೆಗೆದು ಹೀಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈರುಳ್ಳಿ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಇದಾಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ನನ್ನ ಸ್ಟೈಲ್ ಆನಿಯನ್ ದೋಸೆ ಒಂದು ಸತಿ ಮಾಡಿದರೆ ನೀವು ಖಂಡಿತ ಮಾಡ್ತಾನೇ ಇರ್ತೀರಾ ಅಂತ ಹೇಳ್ತೀನಿ ನೋಡಿ ನಾನು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಫೇಸ್ಬುಕ್ಕಲ್ಲೂ ಇನ್ಸ್ಟಾಗ್ರಾಮ್ನಲ್ಲೂ ನನ್ನನ್ನು ಈ ಡಿಶ್ಗೋಸ್ಕರ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನೀವು ಹಾಗೇ ತಿನ್ಬೋದು, ಯಾಕೆಂದರೆ ಇದಕ್ಕೆ ಖಾರ ಎಲ್ಲ ಹಾಕ್ಬಿಟ್ಟಿದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಇದು. ಬರಲಾ? ನಮಸ್ಕಾರ.